ಡಿವಿಷನ್ದಲ್ಲಿ ಒಂದು ಸಾವಿರದ ಆರುನೂರು ಕೋಟಿ, ಪಿ ಡಬ್ಲ್ಯೂ ಡಿಯಲ್ಲಿ ಸುಮಾರು ಐದುನೂರು ಕೋಟಿ, Z P P R E ಡಿವಿಷನ್ದಲ್ಲಿ ನೂರ ಎಪ್ಪತ್ತೈದು ಕೋಟಿ, Z P R W S water supply ಬರ್ತದೆ ಅದರಲ್ಲಿ ನೂರು ಕೋಟಿ, ನಮ್ಮ ಮಹಾನಗರ ಪಾಲಿಕೆ ಕಾರ್ಪೊರೇಷನ್ ಸಿಟಿ ಕಾರ್ಪೊರೇಷನ್ದಲ್ಲೇ ನೂರು ಕೋಟಿ, ಮೈನರ್ ಇರಿಗೇಷನ್ ನೂರು ಕೋಟಿ, ಕೆ ಎನ್ ಎನ್ ಎಲ್ ಮುನ್ನೂರು ಕೋಟಿ, ಸ್ಲಮ್ ಬೋರ್ಡ್ದಲ್ಲೇ ಐವತ್ತು ಕೋಟಿ. ಇದು ನಮ್ಮ ಬಿಜಾಪುರ ಜಿಲ್ಲೆಯಲ್ಲೇ ಸುಮಾರು ಸುಮಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಕೋಟಿ ರೂಪಾಯಿ ಪೇಮೆಂಟ್ ಪೆಂಡಿಂಗ್ ಇದೆ ಇವತ್ತು ಇವತ್ತಿನ ಓನ್ಲಿ ಬಿಜಾಪುರ ಡಿಸ್ಟಿಕ್ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಕೋಟಿ.
ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಎರಡು ಮೂರು
ಸುಮಾರು ಮೂರು ವರ್ಷ ಮೂರು ವರ್ಷ ನಾಲ್ಕು ವರ್ಷ ಅಂದರೆ ಸ್ವಲ್ಪ ಸ್ವಲ್ಪ ಮೂರು ವರ್ಷದಿಂದ ಜಾಸ್ತಿ ಇದೆ.
ಹಿಂದಿನ ಸರ್ಕಾರ ಬಂದಾಗಿಂದನು
ಹಿಂದಿನ ಸರ್ಕಾರ ಕೊನೆಯ ಭಾಗ, ಈ ಸರ್ಕಾರದ ಈಗಿನ ಭಾಗ ಅಂದ್ರೆ ಎಲ್ಲ ಸೇರ್ಕೊಂಡೇ ಪೆಂಡಿಂಗ್ ಇದೆ.
ಎಲ್ಲ
ಈಗ ಆ ಸರ್ಕಾರದ ಎಷ್ಟು, ಈ ಸರ್ಕಾರದ
ಅಲ್ಲ, ಅದು ಗೊತ್ತಾಗಲ್ಲ.
ಯಾಕಂದ್ರೆ ಪೆಂಡಿಂಗ್ ಬೀಳ್ತಿರ್ತಾವ್ರಿ, ಮತ್ತೆ ಬರ್ತಿರ್ತಾವ ಹಿಂಗೆ.
ದಿನನಿತ್ಯ ಪ್ರೊಸೀಜರ್ ನಡೀತಿರ್ತದೆ, ಹಂಗೆ ಬಿಲ್ ಹೋಗ್ತಿರ್ತಾವ ಮಾಡ್ತಿರ್ತಾವ.
ಈ ಸರ್ಕಾರದವ್ರು ಬಂದಿಂದ ಯಾವ ಕೆಲಸನೂ ಕರೆದೇ ಇಲ್ರಿ, ಯಾವೂ ಆಗಿಲ್ಲ. ಹಿಂದಿನ ಸರ್ಕಾರ ಕರೆದದ್ದು ಕೆಲಸಗಳೇ ಇವೇ ಅವೇ ಮುಂದುವರೆದದ್ದು, ಅವೇ ಮುಂದುವರೆದ ಭಾಗ ಅವತ್ರದೇ ಬಿಲ್ ಜಾಸ್ತಿ ಪೆಂಡಿಂಗ್ ಇದೆ.
ಹಾಂ, ಒಂದು ದಿನದ ಸಾಂಕೇತಿಕ ಪ್ರತಿಭಟನೆ ಸಿದ್ದೇಶ್ವರ ಗುಡಿಯಿಂದ ಇದು ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಮಾರ್ಗ ಗಾಂಧಿ ಚೌಕು, ಬಸವೇಶ್ವರ ಸರ್ಕಲ್ಲು, ಅಂಬೇಡ್ಕರ್ ಸರ್ಕಲಿಂದ ಡಿ ಸಿ ಆಫೀಸ್ವರೆಗೆ ಹೋಗಿ ಒಂದಿನ ಮನವಿ ಕೊಡ್ತೀವಿ.
ಹದಿನಾಲ್ಕು
ಆ ಮನವಿಯಲ್ಲೇ ನಾವು ಈ ಮಂತ್ ಎಂಡ್ವರೆಗೆ ಪೇಮೆಂಟ್ ಮಾಡಿ, ಇಲ್ಲಾಂದರೆ ನಾವು ಎಪ್ ಮಾರ್ಚ್ ಫಸ್ಟ್ ವೀಕಿಂದ ಉಗ್ರ ಹೋರಾಟ ಮಾಡ್ತೀವಂತೆ ಮನವಿಯಲ್ಲೇ.
ಅದು
ಈಗ ಸರ್ಕಾರ ಸರ್ಕಾರದ ಮೇಲೆ ಒತ್ತಡ ತರುವ ಸಲುವಾಗಿ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆ ಹದಿನಾಲ್ಕನೇ ತಾರೀಕು ಮಾಡ್ತಾ ಇದ್ದೀವಿ. ಈ ಮಂತ್ ಎಂಡ್ ಒಳಗೆ ಅವ್ರು ಪೇಮೆಂಟ್ ಮಾಡಿದ್ರು ಸರಿ ಆಯಿತು, ಪೇಮೆಂಟ್ ಮಾಡಲಿಲ್ಲ ಅಂದರೆ ಮುಂದಿನ ರೂಪುರೇಷೆಗಳನ್ನ ನಾವು ನಮ್ಮ ಕಮಿಟಿಯಲ್ಲಿ ಡಿಸ್ಕಸ್ ಮಾಡಿ ಕೋರ್ಟಿಗೆ ಹೋಗೋದು, ಉಗ್ರ ಹೋರಾಟ ಮಾಡೋದು, ಕೆಲಸ ಸ್ಥಗಿತ ಮಾಡೋದು, ಇವೆಲ್ಲ ಮಾಡ್ ಮಾಡಬೇಕಾಗ್ತದೆ, ಮಾಡ್ತೀವಿ.
ಮುಂದಿನ ರೂಪುರೇಷೆಗಳು ಮತ್ತು ಇನ್ನೂ ಒಂದು ಮುಂದೆ ಒಂದು ಹೆಜ್ಜೆ ಹೋಗಿ ದಯಾ ಮಾಡೋಕ್ಕೂ ನಾವು ಎಲ್ಲರೂ ಒತ್ತಾಯ ಮಾಡೋರು,
ಹಾಂ,
ಹ್ಞೂ.
ನಮಗೆ ಪರ್ಮಿಷನ್ ಕೊಡ್ರಿ ಅಂತ ಕೇಳೋರು. ಅದನ್ನು ಪೇಮೆಂಟ್ ಮಾಡೋಕ್ಕಾಗ್ಲಿಕ್ಕಂದ್ರೆ ದಯ ಮಾಡಕ್ಕೆ ನಮ್ಗೆ ಪರ್ಮಿಷನ್ ಕೊಡ್ರಿ.
ಮತ್ತು ಈ ಪರಿಸ್ಥಿತಿ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಬಳಸ್ಲಿಕತ್ತಾರ.
ಸ್ಪಂದನೆ.
ಬಿಲ್ ಆಗ್ಲಾರ್ದಕ್ಕ ತಮ್ಮಲ್ಲಿದ್ದಂಥ ವೆಹಿಕಲ್ಗಳನ್ನ ಮಾರ್ಕೊಂಡು ಜೀವನ ಜೀವನ ಸಾಗಿಸ್ಲತ್ತಾರ. ಇದೇ ಪರಿಸ್ಥಿತಿ ಆದ್ರೆ ಉಗ್ರ ಹೋರಾಟ ಆಗೇ ಆಗ್ತದೆ. ಮಾರ್ಚ್ ಫಸ್ಟ್.
ನಾವು ನಮ್ಮ ಮೂವತ್ತು ಕೋಟಿ, ಇಪ್ಪತ್ತು ಕೋಟಿ, ನಲ್ವತ್ತು ಕೋಟಿ ಎಲ್ಲರೂ ಪೇಮೆಂಟ್ ಪೆಂಡಿಂಗ್ ಇರ್ತಾವೆ. ನಾವು ಬ್ಯಾಂಕಿಂದ ಹೊರಗೆ ಅಲ್ಲಿ ಇಲ್ಲಿ ಸಾಲ ಮಾಡೋದು, ಅವರು ದಿನನಿತ್ಯ ನಮಗೆ ಟಾರ್ಚರ್ ಮಾಡ್ಲಾಕತ್ತಾರೆ. ನಾವು ಎಲ್ಲಿ ಮಟೀರಿಯಲ್ ತೊಗೊಂಡೀವಿ, ನಮ್ಮ ಕಡೆ ಮಾಡಿದ ಕಾರ್ಮಿಕರು, ಆಮೇಲೆ ನಮಗೆ ಕೊಟ್ಟಂಥ ಮಟೀರಿಯಲ್ಗಳು, ಅವರೆಲ್ಲರೂ ನಮಗೆ ಪೀಡಿಸ್ಲಾಕತ್ತಾರೆ. ನಮಗೆ ಸರ್ಕಾರ ಎರಡು ಮೂರು ವರ್ಷದ ಪೇಮೆಂಟ್ ಕೊಡ್ತಾ ಇಲ್ಲ. ನಾವು ಎರಡು ಮೂರು ವರ್ಷಗಟ್ಟಲೆ ಅವ್ರಿಗೆ ಏನಂತ ಹೇಳಮ್ಮು, ಈಗ ಹೊರಗೆ ಹೋದ್ರೆ ಅವ್ರು ನಮಗೆ ಕಿರಿಕಿರಿ ಮಾಡ್ಲಾಕತ್ತಾರೆ. ಅದಕ್ಕೆ ಈಗ ನಾವು ಅಂತಿಮವಾಗಿ ನಾಳೆ ನಾವು ಸಿದ್ದರಾಮೇಶ್ವರ ಗುಡಿದ್ರು ಅವತ್ತು ಈ ಮುಖಾಂತರ ಸರ್ಕಾರಕ್ಕೆ ಎಚ್ಚರ ಕೊಡೋ ಸಲುವಾಗಿ ಹದಿನಾಲ್ಕನೇ ತಾರೀಕು ನಾವು ಸ್ಟ್ರೈಕ್ ಮಾಡ್ಲಾಕತ್ತೀವಿ.
ಸರ್, ಈಗ
ಒಂದು ಮೊದಲೆಲ್ಲ ದುಡ್ಡಿಟ್ಟು ಟೆಂಡರ್ ಕರ್ತಿದ್ರು. ಈಗೀಗ ಏನು ಮಾಡಿದ್ದಾರೆ ಆ ಸರ್ಕಾರ ಈ ಸರ್ಕಾರ ಈಗೀಗ ಏನು ಮಾಡ್ತಾ ಇದ್ದಾರೆ, ದುಡ್ಡು ಇರ್ಲಾರ್ದೇ ಟೆಂಡರ್ ಕರ್ಲಿಕತ್ತಾರೆ. ಮತ್ತು ಅವ್ರು ಕೊಡ್ಲಿಕ್ಕೆ ಪೇಮೆಂಟೇ ಇರೋದಿಲ್ಲ. ಅದು ಬಜೆಟ್ನಲ್ಲಿ ಇದ್ದಷ್ಟು ಇದ್ದಷ್ಟೇ ಕೊಡ್ತಾರೆ ಪೇಮೆಂಟು, ಅದು ಇದಕ್ಕೆ ಸಾಲಲ್ಲ. ಈಗ ಇಷ್ಟು ಪೆಂಡಿಂಗ್ ಇದೆ, ನಾವು ಬಜೆಟ್ನಲ್ಲಿ ನೋಡಿದರೆ ಈ ಐನೂರು ಕೋಟಿ ಪೆಂಡಿಂಗ್ ಇದೆ, ನೂರು ಕೋಟಿ ಇದೆ, ಅದನ್ನೇ ಒಂದು ವರ್ಷ ಕೊಡ್ತಾರೆ ಅವರು. ಐದು ಪರ್ಸೆಂಟೇಜು, ಹತ್ತು ಪರ್ಸೆಂಟೇಜು, ಹದಿನೈದು ಪರ್ಸೆಂಟೇಜು ಹಿಂಗೆ ಕೊಡ್ತಾ ಇದ್ದಾರೆ. ಆ ಹತ್ತು ಹದಿನೈದು ಪರ್ಸೆಂಟೇಜ್ ಬ್ಯಾಂಕಿಗೆ ಬಂದರೆ ನಮ್ಮ ಇನ್ಸ್ಟಾಲ್ಮೆಂಟು, ನಮ್ಮ ಓಡಿ ಇಂಟ್ರೆಸ್ಟು ಅವು ಎಲ್ಲ ಹೋಗೋದ್ರಾಗೆ ಅದು ಅಲ್ಲೇ ಅಲ್ಲೇ ಹೋಗಿಬಿಡ್ತದೆ, ಅಮೌಂಟ್ ಕೈಗೆ ಬರಲ್ಲ. ಬಟ್ ಸಪ್ಲೈಯರ್ಗೆ ಏನು ಕೊಡೋದು, ಲೇಬರ್ಗೆ ಏನು ದುಡ್ಡು ಕೊಡಬೇಕು, ನಮ್ಮ ಮಾರ್ಜಿನ್ ಆದರೂ ಇರ್ತದೆ ಎಷ್ಟು ಅದರಲ್ಲಿ ಒಂದು ಹತ್ತು ಪರ್ಸೆಂಟೇಜ್ ಇರ್ಬೋದು.
ಅಲ್ಲ, ಕರೆಕ್ಟ್. ಅದೇ ನಾ ಪ್ರಶ್ನೆ ಅದೇ, ಮತ್ತೆ ನೀವೇನ್ ಮಾಡ್ರಿ ಇಲ್ಲಿ?
ಪ್ರತಿಯೊಂದು ಇಲಾಖೆಗೆ ನಾವು ಲೆಟರ್ ಬರೆದು ಅವ್ರಿಗೆ ಭೇಟಿನೂ ಆಗ್ಯಾವ್ರಿ.
ಅವ್ರಿಗೆ ಭೇಟಿನೂ ಆಗ್ಯಾವ, ಮನವಿನೂ ಆಗ್ಯಾವ.
ಅವ್ರು ಬರೀ ಆಶ್ವಾಸನೆ ಕೊಡ್ತಾ ಇದ್ದಾರೆ, ಬರೀ ಕೊಡ್ತೀವಿ ಮಾಡ್ತೀವಿ, ಈಗ ನಿಮ್ಗೆ ಕೊಡ್ತೀವಿ ಇಷ್ಟು ಕೊಡ್ತೀವಿ, ಬಟ್ ಎಲ್ಲಿ ಏನೋ ತನಕ ಪೇಮೆಂಟೇ ಬಂದಿಲ್ಲ.
ಬಟ್ ಸ್ಟೇಟ್ ಲೆವೆಲ್ದಾಗ ಮೀಟಿಂಗ್ ಮಾಡಿದಾರೆ ಅವ್ರ ಮಿನಿಸ್ಟರ್ಗಳು, ಬಟ್ ಮೀಟಿಂಗಿಗೆ ಸೀಮಿತ ಐತೆ ಅಷ್ಟೇ, ಮೀಟಿಂಗಿಗೆ ಸೀಮಿತ ಐತೆ,
ಹಾಂ,
ದುಡ್ಡು ರಿಲೀಸ್ ಮಾಡಿಲ್ಲ
ದುಡ್ಡು ರಿಲೀಸ್ ಇಲ್ಲ. ತಕ್ಕ
ಇದು ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದಲ್ಲಿ ಐತಿ, ಬರ ಬಿಜಾಪುರ ಜಿಲ್ಲೆ
ರಾಜ್ಯ ಮಟ್ಟ ರಾಜ್ಯ ಮಟ್ಟದ
ರಾಜ್ಯ ಮಟ್ಟದಲ್ಲಿ.
ರಾಜ್ಯ
ರಾಜ್ಯ
ರಾಜ್ಯ ಮಟ್ಟದ ಎಷ್ಟು ಇರ್ಬೇಕು, ಎಷ್ಟು ಸಾವಿರ ಕೋಟಿ ಇರ್ಬೇಕು ಅನ್ನೋದು ರಫ್ ಅಂಡ್
ಮೂವತ್ತೆರಡು ಸಾವಿರ ಕೋಟಿ.
ಮೂವತ್ತೆರಡು ಸಾವಿರ ಕೋಟಿ, ಮೂವತ್ತೆರಡು ಸಾವಿರ ಕೋಟಿ ಅಧಿಕ ಅದು.
ಮೂವತ್ತೆರಡು ಸಾವಿರ ಕೋಟಿ.
ಆಲ್ ಡಿಪಾರ್ಟ್ಮೆಂಟ್
ನಿಮ್ಮ ನಿಮ್ಗೆ ಎಷ್ಟು ಕಾಂಟ್ರಾಕ್ಟರ್ ಅದಾರ ಈ ನಿಮ್ಗೆ ಇದರಲ್ಲಿ? ಕಾಂಟ್ರಾಕ್ಟರ್ ಟೋಟಲ್ ಎಷ್ಟು ಜಿಲ್ಲೆಯಲ್ಲಿ?
ಎಲ್ಲಿ ಫೈನಾನ್ಸ್ ಟೈಟ್
ನಾವು ಸಿ ಎಂ
ಫೈನಾನ್ಸ್ ಟೈಟಲ್
ಅದ ನೋಡಮ್ಮ,
ಅವ್ರಿಗೆ ಹೇಳ್ತೀವಿ ಅಂತ ಹೇಳ್ತಾರೆ ಅಷ್ಟೇ
ಹಿಂದೆ ಫೈನಾನ್ಸ್ ಅಂತ ಅಂತ ಪರಿಸ್ಥಿತಿ ಆಗಿಲ್ಲ ತಮ್ಮ.
ಸರ್.
ಎಂದು ಆಗಿಲ್ಲ.
ಈಗ ಆಕ್ಚುಲಿ ಇದು ಸಮಸ್ಯೆ ಇರೋದು ಭಾಗ್ಯಗಳಿಂದ ಆಗ್ಯದ. ನಮಗೊಂದು ಭಾಗ್ಯ ಕರುಣಿಸಿದ್ರು ಸಾಕಷ್ಟೇ. ಅವ್ರು ನಮಗೂ ಒಂದು ಭಾಗ್ಯ ಕೊಟ್ರಂದ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದೇ ರಿಕ್ವೆಸ್ಟ್ ಮಾಡ್ಕೋತೀವಿ, contractor part of the government. ನಾವು ರೋಡ್ ಮಾಡಿದಾಗ ನೀವೆಲ್ಲರೂ ತಿರುಗಾಡ್ತೀರಿ, ನಾವು ನೀವೆಲ್ಲರೂ ತಿರುಗಾಡ್ತೀವಿ, ಬಟ್ ನಾವು part of the government. But ನಮ್ಮನ್ನ ಅವ್ರು ತಿಳ್ಕೊಳ್ಳೋದು ಐದನೇ ನಂಬರು ಆರನೇ ನಂಬರ್ದಾಗ ಅದೇವು ನಾವು, ಯಾರೂ ಇರ್ಲಕ್ಕಿಲ್ಲ ಈ ಸಿಟಿಜನ್ಶಿಪ್ದಾಗ. ನಮ್ಮ ಕಾಂಟ್ರಾಕ್ಟ್ ವೃತ್ತಿ ಅಂದ್ರೆ ಲಾಸ್ಟ್, ನಾವು ಎಲ್ಲರಿಗೂ ವ್ಯಾಲ್ಯೂ ಐತಿ, ನಮ್ಮ ಕಡಿ ಪ ಪರಿಸ್ಥಿತಿ ಹೋಗದೇವು. ಬಟ್ ಇವತ್ತು ನಾವು ಯಾವ ಲೆವೆಲ್ಗೆ ಬಂದಿದ್ದೇವೆ ಅಂದ್ರೆ ನಮ್ಮ ಈಗ ನಾವು ಸ್ವಯಂಕೃತ ನಾವೇ ಮಾಡ್ಕೋಬೇಕು, ನಾವೇನ್ರ ನಾವು ಮಾಡ್ಕೋಬೇಕು, ಮಂದಿ ನಮ್ಗೆ ಮಾಡೋದು ಬೇಡ, ಟಾರ್ಚರ್ ಕೊಡೋದು ಬೇಡ, ನಾವೇ ಮಾಡ್ಕೋಬೇಕು. ಈಗ ದಿವಸ ಕೇಳಿ ಕೇಳಿ ಎಷ್ಟು ಉತ್ತರ ಕೊಡೋದು, ನಾವು ಯಾರಿಗೆ ಉತ್ತರ ಕೊಡೋದು? ಬಟ್ ಅವ್ರು ತಪ್ಪಲ್ಲ, ಬಟ್ ತಂದೆಯವ್ರು ಕೇಳೋರೆ. ಇದು ನಮ್ಮ ನಾವು ವೈಯಕ್ತಿಕ ನಾವು ಮಾಡ್ಕೋಬೇಕು. ನಮ್ಗೆ ಈಗ ಬೇಸರ ಆಗಿ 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 ಹೋಗಿ ನಾವು ಎಲ್ಲರೂ ಒಂದ್ ಕಡೆ ನೇಣು ಹಾಕೋಬೇಕು, ಈ ಪರಿಸ್ಥಿತಿ ನಾವೆಲ್ಲರೂ ಅದೇವು. ಬಟ್ ನಾವು ಯಾರ ಮೇಲೆ ಬ್ಲೇಮ್ ಮಾಡೋದು ಇದನ್ನ? ಅವ್ರು ಕೇಳ್ತಾರೆ ಹಿಂದಿನ ಸರ್ಕಾರದವ್ರು ಕೆಲಸ ಕೊಟ್ಟಾರ ನೀವು ಮಾಡಿರ್ತಾರೆ, ಅವ್ರು ಕರೆದಾಗ ನಾವು ಕೆಲಸ ಹಾಕ್ತೀವಿ, ಗೌರ್ಮೆಂಟ್ ಕೆಲಸ ಕರೆದಾಗ ನಾವು ಹಾಕ್ತೀವಿ.
ಗೌರ್ಮೆಂಟ್ ಎಲ್ಲ
ನಾವೇನು ಅವ್ರು ಕರೆದಾಗ ನಮ್ಗೆ ತೊಗೊಂಡ ಇದನ್ನ ಮಾಡ್ತದ, ನಮ್ದೇನು ಸ್ವಂತ ಆಸ್ತಿ ಇದೆ ನಾವು ಮಾಡಕ್ಕೆ? ಗೌರ್ಮೆಂಟ್ ಕರೆದಾಗ ನಾವು ಮಾಡಿದೆವು, ಬಟ್ ಯಾರು ನಮಗೆ ಸ್ಪಂದನೆ ಇಲ್ಲ. ಅವ್ರ ಮೇಲೆ ಇವ್ರು ಹಾಕ್ತಾರೆ, ಇವ್ರ ಮೇಲೆ ಅವ್ರು ಹಾಕ್ತಾರೆ.
ಸರ್ಕಾರ ಹಿಂದಿದ್ದಿರಲಿ ಮುಂದಿದ್ದಿಲ್ಲ ಮಾಡ್ಕೊಡೋದು ಅವ್ರ ಜವಾಬ್ದಾರಿ ಇವೆಲ್ಲ ಯಾವ್ದೇ ಇರಲಿ, ಅದಕ್ಕೇನು ಸಂಬಂಧ ಇಲ್ಲ.
ಯಾವ ಕರೆದಾಗ ನಾವು ಟೆಂಡರ್ ಹಾಕ್ತೀವಿ. ಹಾಂ, ಅದಕ್ಕೆ ಇದು ನಮ್ಮ ಸರ್, ತಾವು ದಯವಿಟ್ಟು ತಮ್ಮಲ್ಲಿ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಮ್ಮನ್ನ ಈಗ ನೀವೇ ಎತ್ತಬೇಕು ನಮ್ಮನಿಗೆ.
ಅಲ್ಲ.
ನಮ್ಮ ಪರಿಸ್ಥಿತಿ ನಾವು ಯಾರಿಗೂ ಹೋಗಿ ಹೇಳೋನು?
ಆದ್ರೂ ಕೂಡ
ಅದೇ ಮಾಡ್ಲೇಬೇಕು ನಾವು.
ಇನ್ನೊಂದು ಸರ್ಕಾರಕ್ಕೆ ಏನಾಗ್ಯದ, ಕಾಂಟ್ರಾಕ್ಟರ್ ಅಂದ್ರೆ ಜನ ಕಡಿಮೆ, ಇವ್ರು ಏನ್ ಮಾಡ್ತಾರೆ, ನಮ್ಮಿಂದ ನೂರಾರು ಮಂದಿ ಕೆಲಸ ಬದುಕ್ತಾರ.
ಬದುಕ್ತಾರ ಬದುಕ್ತಾರ.
ಅವ್ರು ನಾವು ನಾವು ಸಾಯ್ದಲ್ದೇನೆ ನಾವು ನಮ್ಮ ಜೊತೆ ನೂರಾರು ಮಂದಿಗೂ ಅವ್ರ ಕೆಲಸನೂ ಕಳ್ಕೊತಾರ. ಮತ್ತೆ ಈ ಸದ್ಯಕ್ಕೆ ಅವ್ರು ನಮ್ಮ ನಾವು ಬಿಡ್ಬಿಡಿಸಿ ಕಳ್ಸೋ ಲೆಕ್ಕಕ್ಕದೇವು. ನಮ್ಮಲ್ಲಿ ದುಡಿಲಕ್ ಬಂದ ಲೇಬರ್ಗಳು, ನಮ್ಮಲ್ಲಿ ಮಾಡೋ ಕೆಲಸಗಾರರು ಎಲ್ಲರೂ ಏನಂತಾರೆ, ನಮ್ಮ ಪೇಮೆಂಟ್ ಕೊಡ್ರಿ. ಅವ್ರು ಭಾಳ ಮೆಗಾ ಮೆಗಾ ಪೇಮೆಂಟ್ ಕೇಳೋಣ, ನಾವು ನಮ್ಮಲ್ಲಿ ಕೆಲಸ ಬಿಟ್ಟು ಹೋಗ್ರಿಪ್ಪ, ನೀವು ಪೇಮೆಂಟ್ ಕೊಡ್ಲಕ್ಕ
ವ್ಯವಸ್ಥೆ ವ್ಯವಸ್ಥೆನೆ
ವ್ಯವಸ್ಥೆ ಕೊಲಾಪ್ಸ್ ಆಗಿದೆ
ಹಾ, ಕೊಲ್ಯಾಪ್ಸ್ ಆಗಿದೆ ಎಲ್ಲ ಎಲ್ಲ. ಬೇಕಾದ್ರೆ ನೀವು ಒಂದು ಕೆಲಸ ಮಾಡ್ರಿ, ಮಾರ್ಕೆಟ್ನಾಗ ನೀವು ಮೀಡಿಯಾದವ್ರು ನಮ್ಮ ಮಾತನ್ನು ಕೇಳಬೇಡ್ರಿ.
ಸರ್. ಈ ಸಿಮೆಂಟ್ನವ್ರ, ಸ್ಟೀಲ್ನವ್ರನ್ನ
ನೀವು ಅಡ್ಡಾಡಿ ಎಲ್ಲ ಸಿಮೆಂಟ್ ಅಂಗಡಿ, ಕ್ಯಾಬಿನ ಅಂಗಡಿಯವ್ರು ಕೇಳ್ಕೊಂಬರ್ರಿ. ಅವರು ಮೂರ್ನಾಲ್ಕು ವರ್ಷದಿಂದ ವ್ಯಾಪಾರ ಎಟ್ಟಾಗ್ಯದ, ಈಗ ವ್ಯಾಪಾರ ಎಟ್ಟದ. ಆಮೇಲೆ ಎಲ್ಲ ಲೇಬರ್ನು ಕೇಳ್ಕೊರಿ, ಎಂಟ್ರಿ ಮಾಡ್ರಿ ನೀವು. ಅವರು ಕೆಲಸ ಹೆಂಗ, ಅವ್ರು ಮೊದಲು ಒಂದು ತಿಂಗಳಿಗೆ ಮೂವತ್ತು ದಿನ ಕೆಲಸ ಮಾಡ್ತಿದ್ರೆ ಈಗ ಹತ್ತು ದಿನನೂ ಕೆಲಸ ಸಿಗಲ್ಲ ಅವ್ರಿಗೆ.
ಇದು ಅಲ್ದ ಸರ್, ಈಗ ಜಿ ಎಸ್ ಟಿ ಅವರು ಹಿಂದಿನೂ ನಮ್ಮ ಇದೇ ಏಳೆಂಟು ಹತ್ತು ವರ್ಷದಿಂದ ಕೆದಕೋತ ಲೆಟರ್ ಕೊಡ್ತಾರೆ ಡೈಲಿ.
ಹಾ,
ಅವಕ್ಕೆ ನಾವೆಲ್ಲ ಉತ್ತರ ಕೊಟ್ಕೋತ ಹೋಗ್ಬೇಕು. ಉತ್ತರ ಕೊಡೋದಲ್ದ ಅದಕ್ಕೆ ಬಡ್ಡಿ ಹಚ್ಚೋದು, ಏನೇನೋ ಒಟ್ಟು ವಿಪರೀತ ನಮ್ದೆಲ್ಲ ನಮ್ಮೇಲೆ ಟಾರ್ಚರ್.
ನಮಗೆ ಮೂರು ವರ್ಷ ಬಿಟ್ಟರು ಪೇಮೆಂಟ್ ಅಷ್ಟೇ ಬರ್ತದ. ನಾವು ಬ್ಯಾಂಕಿನ ತೊಗೊಂಡ್ ರೊಕ್ಕಕ್ಕೆ ನಾವು ವಿತ್ ಇಂಟ್ರೆಸ್ಟ್ನಾಗ ಪೇಮೆಂಟ್ ಕೊಡ್ಬೇಕು. ನಾವು ಮೂರು ವರ್ಷ ಬಿಟ್ಟು ತೊಳಿ, ಎರಡು ವರ್ಷ ಬಿಟ್ಟು ತೊಳಿ, ಆರು ತಿಂಗಳು ಬಿಟ್ಟು ತೊಳಿ, ವರ್ಷ ಬಿಟ್ಟು ತೊಳಿ, ನಾವು ಎಷ್ಟು ಬಿಲ್ ಇರ್ಕೊ ಅಟ್ಟೆ ದುಡ್ಡು ಬರ್ತದ. ಬಟ್ ನಾವು ಮಂದಿ ಕೊಡ್ಬೇಕಾದ್ರೆ ಅವ್ರಿಗೆ ಬ್ಯಾಂಕ್ ಇಂಟ್ರೆಸ್ಟ್, ಯಾರ ಕಡೆ ಕೈಗಾರ ಸಾಲ ಮಾಡಿ ಅವರಿಗೂ ಇಂಟ್ರೆಸ್ಟ್ ಕೊಡಬೇಕು.
ಕಳೆದ ಮೂರು ವರ್ಷದಿಂದ ನಾವು ಸಾಕಷ್ಟು ಸಲ ಸರ್ಕಾರಕ್ಕೆ ಮನವಿ ಕೊಟ್ಟಿವಿ, ಎಲ್ಲ ಡಿ ಸಿ ಅವ್ರಿಗೆ ಕೊಟ್ಟಿವಿ, ಎಲ್ಲ ಇಲಾಖೆಗೂ ಸೆಕ್ರೆಟ್ರಿಗೆ, ಎಮ್ ಡಿ ಅವ್ರಿಗೆ ಕೊಟ್ಟಿವಿ. ಆದರೂ ನಮ್ಮ ಗುತ್ತಿಗೆದಾರರಿಗೂ ಯಾರೂ ಸ್ಪಂದಿಸ್ತಾ ಇಲ್ಲ. ಇದ್ರ ಪ್ರತಿವಾಗಿ ನಾವು ಮಾನ್ಯ ರಾಜ್ಯ ಗುತ್ತಿಗೆದಾರ ಸಂಘದಿಂದನೂ ಎಲ್ಲ ಇಲಾಖೆಗೆ ಮನವಿ ಕೊಟ್ಟಿದ್ರು, ಆದ್ರೂ ಯಾರೂ ನಮಗೆ ಸ್ಪಂದಿಸ್ತಿಲ್ಲ. ಅದ್ರ ಪರವಾಗಿ ನಾವು ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತು ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.